ಆತ್ಮೀಯ ವೀಕ್ಷಕರೇ, ಈ ಒಂದು ಆ ಏನು ಮೈಸೂರು ಚಲೋ ಕಾರ್ಯಕ್ರಮದಲ್ಲಿ Belthangady ಶಾಸಕರು ಮತ್ತು ಬಿಜೆಪಿ ಯುವ ಮೋರ್ಚಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಆಗಿರುವಂತಹ ಹರೀಶ್ ಪೂಂಜಾ ಅವರು ನಮ್ಮ ಜೊತೆ ಆಗ್ತಾ ಇದ್ದಾರೆ. ಸರ್, ತಾವು ಈ ಒಂದು ಏನು ಕಾಲ್ನಡಿಗೆ ಜಾಥಾ ಇದೆ, ಪಾದಯಾತ್ರೆ, ಅದರ ನೇತೃತ್ವವನ್ನು ಕೂಡ ವಹಿಸಿ, ಒಂದು ಸಾರಥ್ಯವನ್ನು ಕೂಡ ವಹಿಸಿರಿ. ಯಾವ ರೀತಿ ನಡೀತಾ ಇದೆ, ಎಷ್ಟು ದಿನ ಹೇಗೆ ನಡೆಯಿತು?
ಸಿದ್ದರಾಮಯ್ಯ ಅವರ ಭ್ರಷ್ಟಾಚಾರದ ಸರ್ಕಾರವನ್ನು ಕೆಳಗಿಳಿಸಬೇಕೆನ್ನುವಂತ ಪಣ ತೊಟ್ಟಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಸನ್ಮಾನ್ಯ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಜೆ ಡಿ ಎಸ್ ಪಕ್ಷವನ್ನು ಸೇರಿಸಿಕೊಂಡು ಇವತ್ತು ಬೃಹತ್ ಪಾದಯಾತ್ರೆ ಇವತ್ತು ಐದನೇ ದಿನಕ್ಕೆ ತಲುಪಿರ್ತಕ್ಕಂಥದ್ದು. ಇಡೀ ರಾಜ್ಯದ ಜನ ಇವತ್ತು ಭ್ರಷ್ಟಾಚಾರ ಮುಕ್ ಮುಕ್ತ ಮಾಡಬೇಕೆನ್ನುವಂಥ ದೃಷ್ಟಿಯಲ್ಲಿ ಸಿದ್ದರಾಮಯ್ಯ ಅವರ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿದೆ ಎನ್ನುವಂಥದ್ದನ್ನು ಇವತ್ತು ಜನಮಾನಸಕ್ಕೆ ಮುಟ್ಟಿಸುವ ಈ ಪಾದಯಾತ್ರೆ ಆಗಿ ನಿನ್ನೆ ಸುಮಾರು ಇಪ್ಪತ್ತು ಸಾವಿರ ಕ್ಕಿಂತಲೂ ಹೆಚ್ಚು ಸಂಖ್ಯೆ ಸೇರಿದ್ರು. ಇವತ್ತು ಸುಮಾರು ಮೂವತ್ತು ಸಾವಿರಕ್ಕಿಂತಲೂ ಹೆಚ್ಚು ಜನ ಈ ಪಾದಯಾತ್ರೆಯಲ್ಲಿ ಭಾಗವಹಿಸುವ ಮೂಲಕ ಸಿದ್ದರಾಮಯ್ಯ ಅವರ ಸರ್ಕಾರವನ್ನು, ಸರ್ಕಾರ ಏನಿದೆ ಭ್ರಷ್ಟಾಚಾರದ ಸರ್ಕಾರ ಏನಿದೆ ಅದನ್ನು ಕಿತ್ತೊಗೆಯಬೇಕೆನ್ನುವಂತ ಸಂಕಲ್ಪದಿಂದ ಈ ಪಾದಯಾತ್ರೆ ನಡೀತಾ ಇದೆ.
Belthangady ವಿಧಾನಸಭಾ ಕ್ಷೇತ್ರದಿಂದ ಎಷ್ಟು ಕಾರ್ಯಕರ್ತರು ಭಾಗವಹಿಸ್ತಾ ಇದ್ದಾರೆ ಸರ್?
ಸುಮಾರು ಇವತ್ತು ಒಂದು ಸಾವಿರಕ್ಕಿಂತಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಇದರಲ್ಲಿ ಭಾಗವಹಿಸ್ತಾರೆ.
Thank you. Belthangady ಮಂಡಲ ಸಮಿತಿಯ ಅಧ್ಯಕ್ಷರು ಕೂಡ ನಮ್ಮ ಜೊತೆಗಿದ್ದಾರೆ. ಸರ್, ತಾವು ಕೂಡ ನಿರಂತರವಾಗಿ ಇದರಲ್ಲಿ ಭಾಗವಹಿಸ್ತಾ ಇದ್ದೀರಿ ಶಾಸಕರೊಂದಿಗೆ.
ಈ ಒಂದು ಪಾದಯಾತ್ರೆಯಲ್ಲಿ ಭಾಗವಹಿಸುತ್ತಿರುವಂಥದ್ದು ಒಂದು ನ್ಯಾಯಪರ ಹೋರಾಟಕ್ಕಾಗಿ ನಾವು ಭಾಗವಹಿಸ್ತಾ ಇದ್ದೇವೆ. ಏನು ಕಾಂಗ್ರೆಸ್ ಸರ್ಕಾರ ಮಾಡ್ತಿರುವಂಥ ಹಗರಣಗಳಿದೆ, ಇದು ಜಗಜ್ಜಾಹೀರವಾಗಿದೆ. ಆದರೂ ಕೂಡ ನೈತಿಕತೆಯನ್ನು ಮರೆತು ಆ ನಾಯಕರುಗಳು ತೀರ್ಮಾನ ತಗೊಳ್ಳಿಕ್ಕೆ ಹಿಂಜರಿತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವಾಗಲೂ ದೋಷಾರೋಪಣೆಗಳು ಬಂದು ಅದಕ್ಕೆ ಪೂರಕವಾದಂಥ ಸಾಕ್ಷಿಗಳು ದಾಖಲೆಗಳು ಇದ್ದಾಗ ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆಯನ್ನು ಕೊಡುವಂಥದ್ದು ಅಥವಾ ಉಳಿದಂತಹ ಏನು ತೀರ್ಮಾನ ತಗೊಳ್ಳಿಕ್ಕೆ ಇರುವಂಥದ್ದು. ಆದರೆ ಒಬ್ಬ ಬಂಡತನದಂಥ ನಾಯಕರು ಎಲ್ಲವನ್ನೂ ಬಂಡತನದಲ್ಲಿ ಮಾಧ್ಯಮದ ಬಂಧುಗಳಿಗೆ ಸಾಕಷ್ಟು ಅನುಭವವಾಗಿದೆ. ಏನಾದರೂ ಮಾಧ್ಯಮದವರು ಪ್ರಾಮಾಣಿಕವಾದಂಥ ಪ್ರಶ್ನೆಯನ್ನು ಕೇಳಿದರೆ, ಏ ನಿನಗೇನು ಗೊತ್ತು, ನೀನು ನೋಡಿದ್ಯಾ ಅಂತ ಹೇಳುವಂಥ ಬಂಡತನದ ಕ್ಷುಲ್ಲಕ ಹೇಳಿಕೆಗಳನ್ನು ಕೊಡುವಂಥ ನಾಯಕರಿಂದ ಏನೂ ನಿರೀಕ್ಷೆ ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ನಮ್ಮ ಹೋರಾಟ ಮಾತ್ರ ನ್ಯಾಯಪರವಾದಂಥ ಹೋರಾಟ ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರ ಹಣವನ್ನು ನುಂಗಿದ್ದಾರೆ, ಏನು ಪಾಪದವರಿಗೆ ಸಿಗಬೇಕಾದಂಥ ನಿವೇಶನಗಳನ್ನು ನುಂಗಿ ನೀರು ಒಂದು ಮುಖ್ಯಮಂತ್ರಿಯ ಮನೆಯವರೇ ಶ್ರೀಮತಿಯವರೇ ಹದಿನಾಲ್ಕು ಸೈಟ್ಗಳನ್ನು ತಗೊಳ್ತಾರೆ ಅಂತ ಹೇಳಿದರೆ ಅವರಿಗೆ ಯಾವುದೇ ಆದಂಥ ಚಿಂತನೆಗಳು ಅಥವಾ ನ್ಯಾಯ ಚಿಂತನೆ ಇಲ್ಲ, ಅವರಿಗೆ ನೈತಿಕತೆ ಇಲ್ಲ. ಈ ನೈತಿಕತೆಯನ್ನು ಹೊತ್ತು ಅವರು ರಾಜೀನಾಮೆಯನ್ನು ಕೊಡಬೇಕು. ಈ ಭಾರತೀಯ ಜನತಾ ಪಾರ್ಟಿಯ ಬೆಳ್ತಂಗಡಿ ಮಂಡಲದ ಸುಮಾರು ಒಂದು ಇನ್ನೂರು ಮುನ್ನೂರು ಕಾರ್ಯಕರ್ತರು ನಾವು ಭಾಗವಹಿಸ್ತಿದ್ದೇವೆ. ನಮ್ಮ ಶಾಸಕರು ಕೂಡ ಇದರ ನೇತೃತ್ವವನ್ನು ವಹಿಸಿದ್ದಾರೆ. ಹಾಗಾಗಿ ನ್ಯಾಯಪರ ಹೋರಾಟಕ್ಕೆ ಖಂಡಿತವಾಗಿ ಜಯ ಆಗ್ತದೆ ಅಂತ ಹೇಳುವಂತ ಭರವಸೆಯೊಂದಿಗೆ ಧನ್ಯವಾದಗಳು. Thank you.